ಎಲ್ಲರಿಗೂ ನಮಸ್ಕಾರ. Welcome to my YouTube blog. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಾಗೆ ಇವತ್ತು ನನಗೆ ಎರಡು ಫಂಕ್ಷನ್ ಇದೆ. ಒಂದು ನಮ್ಮೂರಿಂದು ಒಂದು ಮದುವೆ, ಇನ್ನೊಂದು ನನ್ನ ತಮ್ಮಂದು ಮನೆ ನೋಡೋ ಶಾಸ್ತ್ರ. ಆದರೆ ನಾನು ಮದುವೆಗೆ ಹೋಗೋಂಗಿಲ್ಲ. ನನಗೆ ಹೋಗಬೇಕು ಮದುವೆಗೆ ಅಂತ ತುಂಬ ಆಸೆ ಇದೆ. ಆದರೆ ಬಾಣಂತಿಯರು ಬಾಸಿಂಗ ನೋಡೋಗಿಲ್ಲ ಅನ್ನೋ ಶಾಸ್ತ್ರ ಇದೆಯಂತೆ. ಹಾಗಾಗಿ ಮದುವೆಗೆ ಎಲ್ಲರೂ ಹೋಗ್ತಾರೆ, ನಾನು ಒಬ್ಬಳು ಹೋಗೋದಿಲ್ಲ. ನನಗೆ ಈ ಶಾಸ್ತ್ರ ಸಂಪ್ರದಾಯ ಅಂದರೆ ಇಷ್ಟ, ಗೌರವಿಸ್ತೀನಿ. ಯಾಕಂದರೆ ಅದು ಆ ಮೂಮೆಂಟಿಗೆ ಒಂದು ವೈಬ್ಸ್ ಕೊಡುತ್ತೆ. ಅಂದರೆ ಒಂದು ಮದುವೆಗಳಲ್ಲಿ ಯಾವುದಾದ್ರೂ ಶಾಸ್ತ್ರ ಮಾಡ್ತಾರೆ ಅಂತಂದರೆ ಅಲ್ಲಿ ಕೂಡ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿಕೊಡುತ್ತೆ. ಈ ಬಾಣಂತನ ಆ ಥರದ್ರಲ್ಲೆಲ್ಲ ಶಾಸ್ತ್ರಗಳು ಇರೋದ್ರಿಂದ ನಾವು ಒಂದಷ್ಟು ರಿಸ್ಟ್ರಿಕ್ಷನ್ಸಲ್ಲಿ ಇರ್ತೀವಿ. ಅದು ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಇಲ್ಲಿ ಅಮ್ಮ ರೆಡಿಯಾಗಿದ್ದಾರೆ. ಹಾಗೆ ನನ್ನ ತಮ್ಮ ಇದ್ದರೆ ನನಗೇನು ತೊಂದರೆ ಆಗಲ್ಲ. ಅವನೇ ಕಾರೆಲ್ಲ ಓಡಿಸೋದ್ರಿಂದ ನನಗೆ ಅದೊಂದು ರಿಸ್ಕ್ ಕಡಿಮೆ ಆಗುತ್ತೆ. ತುಂಬ ಲಾಂಗ್ ಹೋಗೋದ್ರಿಂದ ಈ ಟೈಮ್ನಲ್ಲಿ ನನಗೆ ಕಾರ್ ಕಡೆ ಗಮನ ಇರೋದಕ್ಕಿಂತ ಮಗು ಕಡೆನೇ ಜಾಸ್ತಿ ಗಮನ ಇದೆ. ತಮ್ಮನೂ ಅಷ್ಟೇ ಊರಿಂದ ಬಂದು ಕರ್ಕೊಂಡು ಹೋಗ್ತಾನೆ. ಹಾಗಾಗಿ ನಾವೆಲ್ಲಾದರೂ ಹೊರಗಡೆ ಹೋಗ್ತೀವಿ ಅಂತ ಪ್ಲ್ಯಾನ್ ಮಾಡಿದ್ರೆ ಅವನು ಯಾವಾಗ ಫ್ರೀ ಇರ್ತಾನೆ, ಅವನಿಗೆ ಕೆಲಸ ಎಲ್ಲ ಎಷ್ಟು ಕಡಿಮೆ ಇರುತ್ತೆ ಅದನ್ನು ನೋಡಿಕೊಂಡು ನಾವು ಪ್ಲ್ಯಾನ್ ಮಾಡ್ತೀವಿ. ಆದರೂ ನಮಗೆ ಬೇಕೇ ಬೇಕು ಅಂತಂದರೆ ರಿಸ್ಕ್ ತೊಗೊಂಡಾದರೂ ಬಂದು ನಮಗೆ ಹೆಲ್ಪ್ ಮಾಡ್ತಾನೆ. ನಮ್ಮ ಅಣ್ಣನೂ ಕೂಡ ಅವನು ಫ್ರೀ ಇದ್ದಾಗೆಲ್ಲ ಬಂದಾಗ ಅವನು ಕೂಡ ಹೆಲ್ಪ್ ಮಾಡಿದ್ದಾನೆ. ಅವನು ಕೂಡ ಬಂದಿದ್ದಾನೆ ನಮ್ಮಣ್ಣ. ಆದರೆ ಅವ್ರ ಹೆಂಡ್ತಿ ಮನೆಯೂ ಇಲ್ಲೇ ಬೆಂಗಳೂರೇ ಇರೋದ್ರಿಂದ ಅಲ್ಲೋಗಿ ಅವ್ರನ್ನ ಪಿಕಪ್ ಮಾಡಿಕೊಂಡು ಅವರು ಒಂದು ಕಾರಲ್ಲಿ ಬರ್ತಾರೆ. ನಾವಿಷ್ಟು ಜನ ಈ ಕಾರಲ್ಲಿ ಹೋಗ್ತೀವಿ. ನೋಡಿ, ಈ ಕಾಲೇಜು ಕ್ರೈಸ್ಟ್ ಯೂನಿವರ್ಸಿಟಿ ನಮ್ಮ ಮನೆಗೆ ತುಂಬ ಹತ್ತಿರ ಆಗುತ್ತೆ. ತುಂಬ ಚೆನ್ನಾಗಿದೆ. ನಮ್ಮ ಏರಿಯಾದಲ್ಲಿ ಈ ಥರ ಒಂದು ಕಾಲೇಜ್ ಆಗಿರೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ನಮ್ಮ ಅಣ್ಣಾರು ಬರೋದಿತ್ತು, ಹಾಗಾಗಿ ಅಲ್ಲೇ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಅವ್ರು ಬಂದಮೇಲೆ ನಾವು ಕೂಡ ಹೋದ್ವಿ. ಅಲ್ಲವೇ ಮದುವೆ ಇದ್ದಿದ್ದರಿಂದ ಅಲ್ಲಿ ಮದುವೆ ಮುಗಿಸ್ಕೊಂಡು ನಮ್ಮಮ್ಮ ಇನ್ನೊಂದು ಕಾರಲ್ಲಿ, ಅಂದರೆ ನಮ್ಮ ಅಣ್ಣಾರ ಕಾರಲ್ಲಿ ಬಂದರು. ಇಲ್ಲಿ ನಮ್ಮ ಚಿಕ್ಕಮ್ಮ ನಮ್ಮ ಜೊತೆ ಜಾಯ್ನ್ ಆದರು. ಮದುವೆ ಮುಗಿಸ್ಕೊಂಡು ಊರಿಗೆ ಬಂದಿದ್ದೀವಿ. ಇದು ನಮ್ಮೂರು ರೋಡು. ಊರಿಗೆ ಹೋಗ್ತಾ ಇದ್ದಾಗೆ ಸಾನ್ವಿಗೆ ಫುಲ್ ಖುಷಿ ಆಗ್ಬಿಡತ್ತೆ. ಅವ್ರ ಫ್ರೆಂಡ್ಸ್ ಯಾರಾದರೂ ನೋಡ್ಬಿಟ್ರಂತೂ ಇನ್ನೂ ಖುಷಿ, ಎಲ್ಲರನ್ನೂ ಕರಿತಾ ಇದ್ದಾಳೆ. ನನಗೂ ತುಂಬ ಖುಷಿನೇ, ನಮ್ಮೂರಲ್ವಾ, ನಮ್ಮೂರಂದರೆ ನಂಗೆ ತುಂಬ ಇಷ್ಟ. ಸೊ ನನಗೂ ಬಂದಿದ ತಕ್ಷಣ ಖುಷಿ. ಅವಳು ಎಕ್ಸ್ಪ್ರೆಸ್ ಮಾಡ್ತಾಳೆ, ಅವಳು ಚಿಕ್ಕ ಹುಡುಗಿ ಅಲ್ವಾ, ಕೂಗ್ತಾಳೆ, ಎಲ್ಲರನ್ನೂ ಮಾತಾಡಿಸ್ತಾಳೆ. ನಾನು ಅವಳ ಥರ ಎಕ್ಸ್ಪ್ರೆಸ್ ಮಾಡಲ್ಲ ಅಷ್ಟೆ.
ಸುಹಾಸಣ್ಣ.
ನಿಮ್ಮಣ್ಣ ಕಾಣಿಸಲ್ಲ, ಕಾಣಿಸಲ್ಲ. ನಮ್ಮೂರಲ್ಲಿ ಎರಡು ಭಾಗ ಇದೆ. ಒಂದು ಕೆಳಗೆ ಇರೋ ಪಾಳ್ಯ, ಕೆಳಗಡೆ ಪಾಳ್ಯ, ಮತ್ತು ಮೇಲ್ಗಡೆ ಪಾಳ್ಯ ಅಂತ ಹೇಳಿ. ನಾವಿದ್ದಿದ್ದು ಮೇಲ್ಗಡೆ ಪಾಳ್ಯ. ಒಂದು ಸ್ವಲ್ಪ ವರ್ಷಗಳ ಹಿಂದೆ ನಾವು ತೋಟದಲ್ಲಿ ಮನೆ ಕಟ್ಕೊಂಡಿರೋದ್ರಿಂದ ಈಗ ತೋಟದಲ್ಲಿದ್ದೀವಿ. ಈಗೇನು ಹೋಗ್ತಾ ಇದ್ದೀವಿ ಅದು ಕೆಳಗಡೆ ಪಾಳ್ಯ. ಈಗ ಟರ್ನ್ ಆಗಿಬಿಟ್ಟು ಹೋದರೆ ಅದು ಮೇಲ್ಗಡೆ ಪಾಳ್ಯ ಸಿಗುತ್ತೆ. ಆದರೆ ಊರೊಳಗಡೆ ಇವಾಗಿಲ್ಲ, ನಾವು ಒಂದು ಸ್ವಲ್ಪ ವರ್ಷದ ಹಿಂದೆ ಇದ್ವಿ. ಆದರೆ ಊರಿಗೂ ಮತ್ತು ನಮ್ಮ ಮನೆಗೂ ಬರೀ 2 ನಿಮಿಷ, 2 ನಿಮಿಷಕ್ಕೆ ನಮ್ಮ ಮನೆ ಸಿಗತ್ತೆ.
ಇದೆ ನೋಡಿ ನಮ್ಮೂರು. ಈ ಒಳಗಡೆ ಹೀಗೆ ಸ್ಟ್ರೈಟ್ ಹೋದರೆ ಇದು ನಮ್ಮೂರು. ನಾವು ಈ ಕಡೆನೇ ಕಟ್ ತೊಗೊತೀವಿ. ಇಲ್ಲಿ ಒಳಗಡೆ ಹೋದರೆ ನಮ್ಮನೆ ಸಿಗತ್ತೆ. ಬಂದ್ವಿ ನಮ್ಮನೆಗೆ.
ಮೇನ್ ಗೇಟಿಂದ ಹೋಗೋಣ, ಆ ಕಡೆಯಿಂದ ಹೋಗೋಣ?
ಎಲ್ಲ ಕಗ್ಗ ಮಾಡಾಕ್ಬಿಟ್ಟದೆ.
ಈ ಕಡೆಯಿಂದನೇ ಹೋಗೋಣ, ಓಪನ್ ಇದೆ ಗೇಟ್. ಹೇಳ್ರಿ, ಇದು ಯಾವ ಗಿಡ ಹೇಳ್ರಿ ಇದು? ಲಾಸ್ಟ್ ಟೈಮ್ ಬಂದಾಗ ಚಿಕ್ಕದಾಗಿತ್ತಲ್ಲ.
Butter fruit.
ಹಾಂ, ಬಟರ್ ಫ್ರೂಟ್.
ಕಟ್ ಮಾಡಿ.
ಇವಳು ನನ್ನ ತಂಗಿ, ನಮ್ಮ ಚಿಕ್ಕಮ್ಮನ ಮಗಳು. ಇವರು ನಮ್ಮ ಅಪ್ಪ, ಟೀಚರ್ ಅವರು, ಇವಾಗ ರಿಟೈರ್ಡ್ ಆಗಿದೆ. ಇವಳು ನಮ್ಮ ಅಣ್ಣನ ಹೆಂಡ್ತಿ ವಾಣಿ. ಇವನು ನಮ್ಮ ಅಣ್ಣ, ಇವರು ಅಂಕಲ್ ವಾಣಿರಪ್ಪ. ನನ್ನ ಸೊಸೆ ಇವಳು, ನಮ್ಮ ಅಣ್ಣನ ಮಗಳು. ನಾವು ಪಾಪು ಹುಟ್ಟಿದ ಮೇಲೆ ಫಸ್ಟ್ ಟೈಮ್ ಬಂದಿರೋದ್ರಿಂದ ಆರತಿ ಮಾಡ್ತಾಯಿದ್ದಾರೆ. ಫಸ್ಟ್ ಟೈಮ್ ಅಂತಲೇ ಏನಿಲ್ಲ, ಆಚೆಯಿಂದ ಬಂದರೆ ಆವಾಗ ಆರತಿ ಮಾಡಿ ಒಳಗಡೆ ಕರ್ಕೊಳ್ಳೋ ಪದ್ಧತಿ ನಮ್ಮಲ್ಲಿದೆ. ಸಣ್ಣ ಮಕ್ಕಳು ಒಂದು 2 ವರ್ಷದವರೆಗೂ ಸಣ್ಣ ಮಕ್ಕಳಿದ್ರೆ ಅವರಿಗೂ ಕೂಡ ಆರತಿ ಮಾಡ್ತಾರೆ.
ಇದೇನಾ ತಗೊಂಬಂದಿದ್ದು ನಾಯಿ? ಇವನು ನಮ್ಮ ಅಣ್ಣನ ಮಗ, ಇನ್ನೂ 1 ವರ್ಷ ಆಗಿಲ್ಲ, ಹಾಗಾಗಿ ಅವನಿಗೂ ಆರತಿ ಮಾಡ್ತಾಯಿದ್ದಾರೆ. ನನ್ನ ಮಗಳಿಗಂತೂ ಅರ್ಧ ಗಂಟೆ ಒಂದು ಡ್ರೆಸ್ ಹಾಕೊಳಕ್ಕಾಗಲ್ಲ, ಎಲ್ಲ ಕಾರಲ್ಲಿ ಬಿಚ್ಚಿ ಹಾಕ್ಬಿಟ್ಟು ಇವಾಗ ಮತ್ತೆ ಹಾಕಂತಾಳೆ. ಅಚ್ಚು, ಏನು ಮಾಡ್ತಿರೋದು?
ನಾವು ಮದುವೆ ಎಲ್ಲ ಮುಗಿಸ್ಕೊಂಬರೋದು ಲೇಟಾಗಿತ್ತು, ಬೇಗ ಹೊರಡಬೇಕಿತ್ತು. ಹಾಗಾಗಿ ನಮ್ಮಮ್ಮ ಪೂಜೆ ಬೇಗ ಬೇಗ ಮಾಡ್ತಾಯಿದ್ರು. ಅಮ್ಮನೂ ಪೂಜೆ ಎಲ್ಲ ಮಾಡಿ ರೆಡಿ ಆದರು, ನಾವು ಎಲ್ಲ ರೆಡಿಯಾಗಿ ಹೊರಟ್ವಿ. ಫಸ್ಟು 9 ಜನ ಅಂತ ಪ್ಲ್ಯಾನ್ ಮಾಡಿದ್ವಿ, ಆದರೆ ಎಲ್ಲರೂ ಸೇರಿ ಒಂದು 18 ಜನ ಆಗಿದ್ವಿ. ಹಾಗಾಗಿ 3 ಕಾರ್ ಬೇಕಾಗಿತ್ತು. ಹೀಗೆಲ್ಲ ಒಟ್ಟೊಟ್ಟಿಗೆ ಹೋಗಿ ತುಂಬ ದಿನ ಆಗಿತ್ತು. ಈಗ ಬೇರೆ 2 ಮಕ್ಕಳು ಜಾಸ್ತಿ ಆಗಿದ್ದಾರೆ. ಅವರೆಲ್ಲ ಬಂದಮೇಲೆ ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ಏನೋ ತುಂಬ ಖುಷಿ. ಮಕ್ಕಳ ಜೊತೆ ಎಲ್ಲ ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ನಮಗೂ ಫಸ್ಟ್ ಎಕ್ಸ್ಪೀರಿಯೆನ್ಸು ಚೆನ್ನಾಗಿತ್ತು. ಆ ಮಕ್ಕಳು ಎಲ್ಲ ದಾರಿ ಉದ್ದಕ್ಕೂ ಎಂಜಾಯ್ ಮಾಡ್ತಾ ಬರ್ತಾಯಿದ್ರು.
ಲಾಲಿ ರಾಜೀವ ನೇತ್ರನಿಗೆ ಅಚ್ಚುವಿನ ಲಾಲಿ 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 ಲಾಲಿ.
ಅದರೊಳಗೂ ನಮ್ಮ ಭುವಿತಂದಂತೂ ಜಾಸ್ತಿ ಮಾತು, ಅವಳಿಗೆ ಹುಷಾರಿಲ್ಲ ಅಂದರೂ ಮಾತೇನು ಕಡಿಮೆ ಆಗಲ್ಲ, ಅಷ್ಟು ಮಾತಾಡ್ತಾಳೆ.
ಅಮ್ಮ ಮೇಕೆ ಹೋಗ್ತವೆ, ಎತ್ತಕೊಂಬಿಡೋಣ ಒಳಿಕೆ. ಏನ್ ಮಾಡೋಣ? ಎತ್ತಕಣ ಏನ್ ಮಾಡೋಣ ಎತ್ತಕೊಂಡು?
ಕುಯ್ಕೊಂಡು ತಿನ್ನೋಣ.
ಬಾಳ ತಿಂತೀಯ ಕಣಮ್ಮ.
ಅಲ್ಲ, ಅಟ್ಲೀಸ್ಟ್ ಅದು ಗೊತ್ತಲ್ಲ ಕುಯ್ಕೊಂಡು ತಿನ್ನೋದು. ಅವರು ಹಿಂದಿಂದ ಓಡ್ ಬಂದು ನಿನ್ನ ಹೇಳ್ಕೊಂಬಂದ್ಬಿಡ್ತಾರೆ, ಮೇಕೆ ಮರಿ ಥರ ಇದೆಯಾ ನೀನು ಅಂತ. ಏನು ಮಾಡ್ತೀಯ ಅವಾಗ?
ನಾವು ಕುರಿ ತಿಂತೀವಿ, ಮೇಕೆ ತಿಂತೀವಿ, ಕೋಳಿ ತಿಂತೀವಿ, ಎಲ್ಲ ತಿಂತೀವಿ ಅಂತಾಳೆ. ಕಪ್ಪೆ ತಿನ್ನೋಣ ಬಗ್ಗರ.
ನಿಮ್ ಪಪ್ಪ ಬಿಟ್ರೆ ಅದನ್ನು ತಿನ್ಬಿಡುತ್ ಕಂದ.
ಏನೇನು ತಿಂತೀರಾ ನೀವು?
ಅಲ್ಲ, ಹೋದ್ಸರಿ ಜಾತ್ರೆನಲ್ಲಿ ಹೇಳ್ತಿದ್ಲಲ್ಲ ಕಪ್ಪೆನ.
ಹ್ಞೂ, ಅಲ್ಲ, ಏನೇನು ತಿಂತೀರಾ ನೀವು? ಹೆಗ್ಣ ತಿಂತೀರಾ?
ಥೂ.
ಸರಿಯಾಗಿದೆ ಕಣಪ್ಪ ನಿನ್ಗೂ ನಿಮ್ಮ ಬಾಬಾಗೂ.
ಅಲ್ಲಿ ನಮ್ಮ ಟ್ಯೂಷನ್ ಒಬ್ಳು ಟಮಾಟ ಅಂತ ಹೇಳ, ಅವ್ರ ಮಂತಕ್ಕೋತವಂತೆ ಯಾವಾಗೂ ಡೈಲಿ ಹೊಡೆದು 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 ಎಲ್ಲ ರೋಸ್ಟ್ ಮಾಡಿ ಇಕ್ಕವಳಂತೆ ಹೆಗ್ಣನ.
ಹೌದಾ?
ಈಗ ನಾವು ಈಗ ಹೋಗ್ತಾ ಇರೋದು ಬೇರೆ ಯಾರೂರು ಅಲ್ಲ, ನಮ್ಮಮ್ಮನ ತವ್ರ ಮನೆ, ಅಂದರೆ ನಮ್ಮ ಅಜ್ಜಿ ಊರು. ನಮ್ಮಮ್ಮನ ತಮ್ಮ, ನಮ್ಮ ಸೋದರ ಮಾವನ ಮಗಳನ್ನೇ ನಾವು ಮಾಡ್ಕೊತಾ ಇರೋದ್ರಿಂದ, ನನ್ನ ತಮ್ಮಂಗೆ ಆ ಹುಡುಗಿನೇ ಮದುವೆ ಮಾಡ್ಕೊತಾ ಇರೋದ್ರಿಂದ ನಮಗೆ ಈ ದಾರಿನಲ್ಲಿ ಹೋಗಬೇಕಾದ್ರೆ ನಾವು ಚಿಕ್ಕವರಿದ್ದಾಗ ಇಲ್ಲೆಲ್ಲ ಓಡಾಡಿದ್ದು ಮತ್ತು ಆಟ ಆಡಿದ್ದು ಅದೆಲ್ಲ ನೆನಪಾಗ್ತಾ ಇತ್ತು. ಅದನ್ನೇ ಮಾತಾಡ್ತಾ ಹೋಗ್ತಾ ಇದ್ವಿ. ಹಾಗೆ
ಮೊದಲಿಗೆ ನಾವು ಹುಡುಗರಲ್ಲಿ ಈ ಕೆರೆ ಒಂದ್ಸರಿ ತುಂಬಿಟ್ರೆ, ಹಾಂ ಹ್ಞೂ
ಹಾ, ನಾವು ನೋಡಿದೀವಿ ದೊಡ್ಡಪ್ಪ, ಈ ಕಡೆ ಎಲ್ಲ ಗದ್ದೆ ಮಾಡ್ತಿದ್ದಿದ್ದು. ಗದ್ದೆ ಕುಯ್ಬೇಕಾರೆಲ್ಲ ಓಡಾಡಿದೀವಿ ಇಲ್ಲೆಲ್ಲ.
ಕೆರೆ ತುಂಬಿಟ್ರೆ
ಹ್ಞೂ ಈ ಕೆರೆ ಒಂದ್ಸರಿ ತುಂಬಿರೆ ಎರಡು ಬೆಳೆ ಬರೋದು ಕಣ್ ನಮಗೆ.
2 ವರ್ಷ.
ಹಾಂ, ಎರಡು ಬೆಳೆ.
ಒಂದೇ ವರ್ಷದಲ್ಲಿ ಎರಡು ಬೆಳೆ, 6-6 ತಿಂಗಳಲ್ವಾ? ಬೇಸಿಗೆಗಾಲದ ಮಳೆಗಾಲದೊಂದು, ಬೇಸಿಗೆಗಾಲದೊಂದು, ಎರಡು ಮಳೆ ಎರಡು ಬೆಳೆ.
ಹ್ಞೂ ಹ್ಞೂ ಎರಡು ಬೆಳೆ ತಗೊಂಬೋದಾಯ್ತು.
ಹ್ಞೂ
ನಾನೇ ತೆಗ್ದಿದ್ದೀನಲ್ಲ ಎರಡು ಬೆಳೆ.
ನಾವು ಊರಿಗೆ ಬಂದಾಗ್ಲೆಲ್ಲ ಕೆರೆ ತುಂಬಿರೋದು.
ಹ್ಞೂ
ಎಲ್ಲಿ ಈ ಕೆರೆನೇ ತುಂಬಿಲ್ಲ, ಅಷ್ಟೊಂದು ಮಳೆ ಬತ್ತೈತೆ.
ಮೂಳೆ ತೆಗೆದ್ಬಿಟ್ಟವ್ರೆ.
50 ವರ್ಷ ಆಗೋಯ್ತು ಕೆರೆ ತುಂಬಿದ್ದು.
ಮೊನ್ನೆ ಮೀನು ಹಿಡಿತಿದ್ರೆ ಅಂದ್ರಲ್ಲ, ಇದ್ರಾಗೆ ತಾನೇ?
ಹಾಂ, ಇದ್ರಾಗೇನೆ.
ಅಲ್ಲಿ 2 ವರ್ಷ ಆಯ್ತು.
ಆ ಖಾಲಿ ಆಗ್ಬಿಟ್ಟವಾಗಲಿ ನೀರು
ಆ ಗುಂಡಿಗಳಾಗ ಅವಂತೆ ಕಣಪ್ಪ ಮೀನು.
ಸ್ವಲ್ಪ ಸ್ವಲ್ಪನೇ ಅವೇ ಅಲ್ಲ, ನೀರು ಸ್ವಲ್ಪ ಸ್ವಲ್ಪನೇ ಇರೋದು.
ಹ್ಞೂ, 5-5 ಕೆಜಿ
ಅದರಲ್ಲೂ ಕಾಂಟ್ರಾಕ್ಟ್.
ನಾವು ಚಿಕ್ಕವರಿದ್ದಾಗ ರಜೆ ಬಂದಾಗಲೆಲ್ಲ ಈ ಊರಿಗೆ
10-10 ಕೆಜಿ ಬರ್ತಾವಂತೆ ಒಂದೊಂದು ಮೀನು.
ಹ್ಞೂ.
ಬರ್ತಾಯಿದ್ವಿ, ಅಜ್ಜಿ ಊರು ಅಂತ ಹೇಳಿ.
ಈಗಲೂ ಅವಂತೆ.
ಆವಾಗ ಕೆರೆ ತುಂಬ್ತಾ ಇತ್ತು.
ಇನ್ನೊಂದ್ಸರಿ ಯಾವಾಗನ ಕೆರೆ ತುಂಬಿದಾಗ
ಹಾಂ.
ಕೆರೆ ತುಂಬಿ ಕೋಡಿ ಬಿದ್ದಾಗ ಮೀನುಗಳೆಲ್ಲ ಆಚೆ ಬರ್ತಾಯಿತ್ತಲ್ಲ ಹರ್ಕೊಂಡು, ಅದನ್ನೆಲ್ಲ ಹಿಡ್ಕೊಂಡು ನಾವು ಆಟ ಆಡ್ತಾಯಿದ್ವಿ.
ನಾನು ಬರ್ತೇನೆ ತುಂಬ್ತು ಹೇಳಿ, ಎಲ್ಲರೂ ಬರೋಣ.
ಅದೇ ರೀತಿ ನಮ್ಮ ದೊಡ್ಡಪ್ಪನೂ ಕೂಡ ಇದೇ ಊರಿನಲ್ಲೇ ಬೆಳೆದಿದ್ದರಿಂದ ಅವರು ಹೇಳ್ತಾಯಿದ್ರು ಹೇಗಿರುತ್ತೆ ಅಂತ ಹೇಳಿ. ಅದ್ರ ಪಕ್ಕನೇ ಗದ್ದೆ ಇತ್ತು, ಆ ಗದ್ದೆಲೆಲ್ಲ ಅವರು ಆಟ ಆಡಿದ್ದಾರೆ. ಅದನ್ನೇ ಎಲ್ಲ ಹೇಳ್ತಾ ಬರ್ತಾಯಿದ್ರು. ಆಗೆಲ್ಲ ಹೇಗೆ ಮಳೆ ಬಂದಾಗ ಕೆರೆ ತುಂಬ್ತಾಯಿತ್ತು, ಇವಾಗಂದರೆ ಕೆರೆನೇ ತುಂಬೋದಿಲ್ಲ. ಒಂದು 2 ವರ್ಷದ ಹಿಂದೆ ಕೆರೆ ತುಂಬಿತ್ತು, ಅವಾಗೆಲ್ಲ ನಾವು ಬರೋಕ್ಕಾಗಿರಲಿಲ್ಲ. ಅದನ್ನೇ ಹೇಳ್ತಾ ಇದ್ದೆ ನಾನು, ಇನ್ನೊಂದು ಸರಿ ಏನಾದರೂ ಕೆರೆ ತುಂಬಿದ್ರೆ ಎಲ್ಲರೂ ಬರೋಣ ಆವಾಗ ಅಂತ ಹೇಳಿ. ಈಗ ನಮ್ಮ ಅಜ್ಜಿ ಮನೆ ಬಂತು. ಇಲ್ಲಿ ನಮ್ಮ ಮಾವ ಇದ್ದಾರೆ. ಈ ಮನೆ ನೋಡಿದ ತಕ್ಷಣ ತುಂಬ ಖುಷಿ ಆಗ್ತಾಯಿದೆ. ನಾವು ಚಿಕ್ಕವರಿದ್ದಾಗ ಬಂದಾಗ ಯಾವ ರೀತಿ ಖುಷಿ ಆಗ್ತಿತ್ತು, ಯಾವ ಥರ ಫೀಲ್ ಆಗ್ತಿತ್ತು, ಅದೇ ರೀತಿ ಆಗ್ತಾಯಿದೆ. ನಾವು ಇವಾಗ ಹೆಣ್ಣೋಡೋ ಶಾಸ್ತ್ರಕ್ಕೆ ಬಂದಿರೋದ್ರಿಂದ ಮೊದಲು ಹೊಸ್ಲು ಪೂಜೆ ಮಾಡಿ ನಂತರ ಒಳಗಡೆ ಹೋಗ್ತೀವಿ. ನಿಮ್ಮ ಮನೆ ಹೊಸಲನ್ನು ಮೆಟ್ಟಿ ನಿಮ್ಮ ಮನೆಯಲ್ಲಿ ಹೆಣ್ಣು ಕೇಳೋದಕ್ಕೆ ಬರ್ತಾಯಿದ್ದೀವಿ, ನಿಮ್ಮ ಮನೆಗೆ ಒಳ್ಳೆಯದಾಗಲಿ ಅನ್ನೋ ಉದ್ದೇಶ ಆಗಿರುತ್ತೆ ಹೊಸ್ಲು ಪೂಜೆ ಮಾಡೋದು. ಎಷ್ಟು ಜನ ಹೆಣ್ಮಕ್ಳು ಬಂದಿರ್ತಾರೆ ಅಷ್ಟು ಜನನು ಹೊಸ್ಲಿಗೆ ಪೂಜೆ ಮಾಡಿ ಒಳಗಡೆ ಹೋದರೆ ಶುಭ.
ಆ ನಂತರ ಹೊಸ್ಲು ಪೂಜೆ ಆದಮೇಲೆ ಒಳಗಡೆನೂ ಹೋಗ್ಬಿಟ್ಟು ದೇವ್ರ ಮನೆಯಲ್ಲಿ ಒಂದು ಅಣತೆ ಇಟ್ಟಿರ್ತಾರೆ, ಅಂದರೆ ಮಣ್ಣಿಂದು ದೀಪ ಇಟ್ಟಿರ್ತಾರೆ. ಆ ದೀಪದಲ್ಲಿ ಕಾಯಿನ್ ಹಾಕಿ ಪೂಜೆ ಮಾಡಬೇಕು. ಅದರದ ಉದ್ದೇಶ ಏನು ಅಂತ ಅಂದರೆ, ನಿಮ್ಮನೆಯಿಂದ ಹೆಣ್ಣು ತೊಗೊಂಡು ಹೋಗ್ತಾ ಇದ್ದೀವಿ, ನಮ್ಮನೆ ಬೆಳಗಲಿ ಅಂತ ಹೇಳಿ, ಅದೇ ರೀತಿ ನಿಮ್ಮನೇನೂ ಕೂಡ ಈ ದೀಪ ಬೆಳದ ಹಾಗೆ ಬೆಳಗಲಿ ಅನ್ನೋ ಉದ್ದೇಶಕ್ಕೆ ದೀಪಶಾಸ್ತ್ರ ಅಂತ ಮಾಡ್ತಾರೆ. ವಿಡಿಯೋ ನೋಡ್ತಾ ಇರೋದ್ರಲ್ಲಿ ಯಾರಾದರೂ ಈ ವಾಡಿಕೆಗಳು, ಈ ಶಾಸ್ತ್ರ ಸಂಪ್ರದಾಯಗಳನ್ನು ಇನ್ನೂ ರೂಢಿಯಲ್ಲಿಟ್ಟುಕೊಂಡಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ನಮಗೂ ತಿಳಿಯುತ್ತೆ ಇನ್ನೂ ಈ ವಾಡಿಕೆಗಳೆಲ್ಲ ರೂಢಿಯಲ್ಲಿದ್ದಾವೆ ಅಂತ ಹೇಳಿ. ಹಿರಿಯರು ಮಾಡಿರೋ ಎಷ್ಟೋ ಶಾಸ್ತ್ರಗಳು ಅರ್ಥಗರ್ಭಿತವಾಗಿದೆ, ಆದರೆ ನಾವು ಮಾಡ್ಕೊಂಡಿರೋ ಬ್ಯುಸಿ ಶೆಡ್ಯೂಲಲ್ಲಿ ಶಾಸ್ತ್ರಗಳನ್ನೆಲ್ಲ ಮಾಡೋ ವ್ಯವಧಾನನೇ ಇರೋದಿಲ್ಲ ನಮಗೆ, ಹಾಗೆ ಸಮಯನೂ ಇರೋದಿಲ್ಲ. ಈ ಥರದನ್ನೆಲ್ಲ ರೂಢಿಯಲ್ಲಿಟ್ಕೊಂಡಾಗ ಸಂಬಂಧಿಕರ ಜೊತೆ ಬೆರೆಯೋದಕ್ಕೆ ಅನುಕೂಲ ಆಗುತ್ತೆ, ಆಗ ಸಂಬಂಧವೂ ಕೂಡ ಗಟ್ಟಿಯಾಗ್ತಾ ಹೋಗುತ್ತೆ, ಮಕ್ಕಳಿಗೂ ಕೂಡ ತಿಳಿಸ್ದಂಗೆ ಆಗುತ್ತೆ. ಇದು ನನ್ನ ಅಭಿಪ್ರಾಯ ಅಷ್ಟೇ. ಪೂಜೆ ಎಲ್ಲ ಆದಮೇಲೆ ನನ್ನ ತಮ್ಮನ ಹತ್ರ ಕೇಕ್ ಕಟ್ ಮಾಡಿಸಿದ್ವಿ. ಗಂಡಿನ ಕೈಲಿ ಕೇಕ್ ಕಟ್ ಮಾಡಿಸ್ಬೇಕು ಅಂತ ಏನೂ ಇಲ್ಲ, ಅವನ ಬರ್ತಡೇ ಅವತ್ತೇ ಇದ್ದಿದ್ದರಿಂದ ಮಾತ್ರ ಕೇಕ್ ಕಟ್ ಮಾಡಿಸಿದ್ವಿ ಅಷ್ಟೇ. ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಆದಮೇಲೆ ಊಟ ಮುಗಿಸ್ಕೊಂಡು ಹೊರಟ್ವಿ. ದೀಪಶಾಸ್ತ್ರದ ದಿನಾನೇ ಅರ್ಶಿನ ಕುಂಕುಮ ಬಿಡೋ ಶಾಸ್ತ್ರ ಅಂತ ಮಾಡ್ತಾರೆ. ಇವತ್ತು ನಾವೇನು ಎಂಗೇಜ್ಮೆಂಟ್ ಅಂತ ಕರಿತೀವಿ ಅದನ್ನೇ ಅರ್ಶಿನ ಕುಂಕುಮ ಬಿಡೋ ಶಾಸ್ತ್ರ ಅಂತ ಹೇಳೋದು. ಎಂಗೇಜ್ಮೆಂಟ್ ಇನ್ನೊಂದು ದಿನ ಇದೆ. ಹಾಗಾಗಿ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.